ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸುತ್ತಿರುವ ಕೇಂದ್ರ ಮಂತ್ರಿಗಳಾದ ನಿರ್ಮಲಾ ಸೀತಾರಾಮನ್, ಜೆಪಿ ನಡ್ಡಾ ಮತ್ತಿತರರು ಕೂಡಲೇ ರಾಜೀನಾಮೆ ನೀಡಬೇಕೆಂದು ರಾಜ್ಯ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಮಡಿಕೇರಿಯಲ್ಲಿ ಆಗ್ರಹಿಸಿದ್ದಾರೆ. IT, ಇಡಿಗಳನ್ನು ಬಳಸಿಕೊಂಡು ಬೆದರಿಕೆ ಹಾಕಿ ಚುನಾವಣಾ ಬಾಂಡ್ ಖರೀದಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಅವರೆಲ್ಲರ ಮೇಲೆ ಎಫ್ಐಆರ್ ದಾಖಲಿಸಲು ಕೋರ್ಟ್ ನಿರ್ದೇಶನ ನೀಡಿದೆ ಎಂದು ಹೇಳಿದ ಅವರು, ಕಾಂಗ್ರೆಸ್ ಕೂಡ ಚುನಾವಣಾ ಬಾಂಡ್ ಪಡೆದಿದ್ದರೂ ಯಾರಿಗೂ ಬೆದರಿಕೆ ಅಥವಾ ಆಮಿಷ ತೋರಿಸಿಲ್ಲ ಎಂದು ಸ್ಪಷ್ಟಪಡಿಸಿದರು. ನಮ್ಮಲ್ಲಿ ದಾಖಲೆ ಇರುವ ಬಗ್ಗೆ ಕೇಂದ್ರ ಮಂತ್ರಿ ಎಚ್ಡಿಕೆ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ ಅವರು, ಇಂದು ರಾಜಕಾರಣಿಗಳ ಮೇಲಿನ ನಂಬಿಕೆ ಹುಸಿಯಾಗುತ್ತಿದ್ದು, ಹಿಟ್ ಅಂಡ್ ರನ್ ರಾಜಕೀಯದ ಹೊಸ ಟ್ರೆಂಡ್ ಎಂದು ಬಣ್ಣಿಸಿದರು. ಇದು ರಾಜಕೀಯಕ್ಕೆ ಮತ್ತು ಜನತೆಗೆ ಒಳಿತಲ್ಲ ಎಂದು ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹೇಳಿದರು.
ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೆ, ಆಮೇಲೆ ಜೆ ಪಿ ನಡ್ಡಾ ಅವ್ರ ಮೇಲೆ ಎಲೆಕ್ಟ್ರಲ್ ಬಾಂಡಲ್ಲಿ ಅದು ಯಾರೇ, ವಿಜೇಂದ್ರ ಅವ್ರ ಮೇಲೂ ಇದೆ ಅದು.
ಎಲೆಕ್ಟ್ರಲ್ ಬಾಂಡ್ ವಿಚಾರ.
ಯಾರು ಡೈರೆಕ್ಷನ್ ಕೊಟ್ಟಿದ್ದಾರೆ ಅದು ಇವರಿಗೆ ಎಫ್ ಐ ಆರ್ ಆಗಬೇಕು ಅಂತ? ಕೋರ್ಟ್ ಕೊಟ್ಟಿದೆ. ಕೋರ್ಟ್ ಡೈರೆಕ್ಷನ್ ಮೇಲೆ ಎಫ್ ಐ ಆರ್ ಆಗಿದೆ, ಇನ್ವೆಸ್ಟಿಗೇಷನ್ ಆಗಬೇಕಾಗಿದೆ. ಇದು ಮೂಡಾ ಕೇಸು ಒಂದು ಭಾಳ ಸಣ್ಣ ಕೇಸ್ ಇದು. ಈ ದೇಶದ ಈ ದೇಶದಲ್ಲಿ E D, income tax, C B I ದುರುಪಯೋಗ ಮಾಡಿಕೊಂಡು ದೇಶದಲ್ಲಿ ಎಕ್ಸ್ಟಾರ್ಷನ್ ಮಾಡಿದೆ ಕೇಂದ್ರ ಬಿ ಜೆ ಪಿ ಸರ್ಕಾರ ಅಂತ ಹೇಳಿ ಎಫ್ ಐ ಆರ್ ಆಗಿದೆ ಅದು. ಅದರಲ್ಲಿ ಎವಿಡೆನ್ಸ್ ಇದೆ. ಏನಂದರೆ ಇನ್ಕಮ್ ಟ್ಯಾಕ್ಸ್ ರೇಡ್ ಆಗ್ತದೆ, ಆಮೇಲೆ ಅವರು ಎಲೆಕ್ಟ್ರಲ್ ಬಾಂಡ್ಸ್ ಕೊಡ್ತಾರೆ, ಕೇಸ್ ಕ್ಲೋಸ್ ಆಗುತ್ತೆ. ಒಂದಲ್ಲ ನಿದರ್ಶನ, ನೀವು ಪತ್ರಕರ್ತರೇ ಅನೇಕ ಇದ್ರ ಮೇಲೆ ಲೇಖನ ಬಂದಿದೆ. ಕೇಂದ್ರ ಸರ್ಕಾರ ಎಂಟು ಸಾವಿರ ಕೋಟಿ ರೂಪಾಯಿಯನ್ನು ಸಂಗ್ರಹ ಮಾಡಿದೆ B J P through electoral bonds by threatening, coercing and doing blackmail and extortion to the big industries of this country. Congress ತಗೊಂಡಿದೆ, ಆದರೆ ಕಾಂಗ್ರೆಸ್ ಯಾರಿಗೂ ಫೇವರ್ ಮಾಡಿಲ್ಲ. ನೋಡಿ, ಇಲ್ಲಿ ಅಕ್ರಮ ಏನಿದೆ ಅಂದರೆ, ನೀವು ಯಾರಿಗಾದರೂ ಒಂದು ಫೇವರ್ ಮಾಡಿ ಹಣ ತಗೊಂಡ್ರೆ ಅಕ್ರಮ ಅದು. ಇಲ್ಲ ಅಂದರೆ ಹಿಂದಿನ ಚುನಾವಣೆಗಳಲ್ಲಿ ಕಂಪನೀಸು ಪೊಲಿಟಿಕಲ್ ಪಾರ್ಟೀಸಿಗೆ ಫಂಡಿಂಗ್ ಮಾಡೋದು ತಪ್ಪಿಲ್ಲ ಅದು. It is customary, it is natural. But ಇಲ್ಲಿ what is happening, you know, the ruling government, ನಾವು ಸರ್ಕಾರದಲ್ಲಿ ಇರಲಿಲ್ಲ, ನಾವು ಯಾರಿಗೇನು ಫೇವರ್ ಮಾಡೋಕ್ಕೆ ಸಾಧ್ಯ ಇರಲಿಲ್ಲ, ಹಾಗಾಗಿ ಏನೂ ಆಗಿಲ್ಲ. ಆದರೆ ಕೇಂದ್ರ ಸರ್ಕಾರ ಇವರಿಗೆಲ್ಲ ಕೋರ್ಸ್ ಮಾಡಿ, ಅವ್ರಿಗೆಲ್ಲ ಥ್ರೆಟನ್ ಮಾಡಿ, ಬ್ಲ್ಯಾಕ್ ಮೇಲ್ ಮಾಡಿ ಹಣ ಸಂಗ್ರಹ ಮಾಡಿದೆ. This the bigger case. ಹಾಂ, ಇದರಲ್ಲಿ ಪ್ರಧಾನಮಂತ್ರಿಗಳು ಹಿಡ್ಕೊಂಡು ಎಲ್ಲ ಕೇಂದ್ರದ ಸಚಿವರು ಇದರಲ್ಲಿ ಬರ್ತಾರೆ. Are you aware of it? ಅವ್ರು ರಾಜೀನಾಮೆ ಕೇಳಬೇಕು.
ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕೆಂಬ ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಹೇಳಿಕೆ ಬಗ್ಗೆ ಮಾತನಾಡಿದ ಶಾಸಕ ಎಎಸ್ ಪೊನ್ನಣ್ಣ, ಮೂಡ ಪ್ರಕರಣದಲ್ಲಿ ಸಿಎಂ ಮೇಲಿನ ಆರೋಪಗಳೇನು ಎಂಬ ಬಗ್ಗೆ ಯಾವ ಬಿಜೆಪಿ ನಾಯಕರು ಉತ್ತರಿಸುತ್ತಿಲ್ಲ ಎಂದರು. ಚುನಾವಣಾ ಬಾಂಡ್ ಮೂಲಕ ದೊಡ್ಡ ಹಗರಣವೇ ನಡೆದಿದ್ದು ಎಫ್ಐಆರ್ ಕೂಡ ದಾಖಲಾಗಿದೆ. ಈಗ ಅವರೆಲ್ಲ ರಾಜೀನಾಮೆ ನೀಡಿದ್ದಾರೆಯೇ ಎಂದು ಪ್ರಶ್ನಿಸಿದ ಎಎಸ್ ಪೊನ್ನಣ್ಣ, ನಾವು ಬಾಂಡ್ ಖರೀದಿಸಿದರೂ ಬಿಜೆಪಿಯಂತೆ ಆಮಿಷ ಮತ್ತು ಬೆದರಿಕೆ ಮಾರ್ಗ ಅನುಸರಿಸಿಲ್ಲ ಎಂದು ಸಮರ್ಥಿಸಿಕೊಂಡರು.
ನಿವೃತ್ತ ನ್ಯಾಯಮೂರ್ತಿಗಳು
ಹೇಳ್ತಾರೆ, ಆದರೆ ಅವರ ಸಲಹೆಯನ್ನು ಪಾಲನೆ ಮಾಡಬೇಕು ಅಂತಿಲ್ಲ. ರಾಜ್ಯದ ಮುಖ್ಯಮಂತ್ರಿನ ಆಯ್ಕೆ ಮಾಡೋದು ಯಾರು? ಶಾಸಕರು, ರಾಜ್ಯಪಾಲರಲ್ಲ, ಶಾಸಕರು. ರಾಜ್ಯಪಾಲರು ಅವರಿಗೆ ಪ್ರಮಾಣ ವಚನ ಕೊಡೋದಷ್ಟೇ. ಅದರಿಂದ ಸಿ ಸಾರ್ವಜನಿಕ ಕ್ಷೇತ್ರದಲ್ಲಿರುವಂಥವ್ರು ಅವರವರ ಅನಿಸಿಕೆನ ಹಂಚ್ಕೊತಾರೆ. ಇವತ್ತು ಆ ಮೂಡ ಕೇಸ್ನಲ್ಲಿ ಮೊನ್ನೆ ಕೂಡ ನಾನು ಹೇಳ್ತೀನಿ, ಮುಖ್ಯಮಂತ್ರಿಯ ಪಾತ್ರ ಏನು ಅಂತೇಳಿ ಯಾರೊಬ್ಬರು ತೋರಿಸಿದರೆ ಆಮೇಲೆ ರಾಜೀನಾಮೆ ಬಗ್ಗೆ ಚರ್ಚೆ ಮಾಡೋದು. ಇವತ್ತು ಎಲೆಕ್ಟ್ರಲ್ ಬಾಂಡ್ಸು ಚುನಾವಣೆಗಿಂತ ಮೊದಲಾದಂಥ ದೊಡ್ಡ ಹಗರಣ, ಎಲ್ಲ ಕಡೆ ನಾವು ಭಾಷಣ ಮಾಡಿದ್ವಿ, ಇದಕ್ಕಿಂತ ದೊಡ್ಡ ಹಗರಣ ಇನ್ನೊಂದು ರಾಜ್ಯ ದೇಶದಲ್ಲೇ ಕಂಡಿಲ್ಲ ಅಂತ. ಇವತ್ತು ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಅಂತ ಕೋರ್ಟ್ ಹೇಳಿದ್ದಾರೆ. ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡ್ತಾರಾ? ನಿರ್ಮಲಾ ಸೀತಾರಾಮನ್ ಮೇಲೆ, ಜೆ ಪಿ ನಡ್ಡಾ ಮೇಲೆ, ಮತ್ತು ಕಟೀಲ್ ಕಟೀಲ್ ಪಾಪ ಇಲ್ಲ, ಏನೂ ಇಲ್ಲ ಅವರಿಗೆ, ಅವ್ರು ಬಿಡಿ, ಅವ್ರಿಗೇನು ರಾಜೀನಾಮೆ ಕೊಡೋಂಗಿಲ್ಲ ಬಿಡಿ ಅವರು. ಇವ್ರು ರಾಜೀನಾಮೆ ಕೊಡ್ತಾರಾ? ಇಬ್ಬರು ಸಚಿವರಿದ್ದಾರಲ್ಲ. ಮತ್ತು ಅವರ ಸಂಪುಟ ಸಭೆಯಲ್ಲಿ, ಕೇಂದ್ರ ಸರ್ಕಾರದ ಸಂಪುಟ ಸಭೆಯಲ್ಲಿ ಇರುವಂಥ ಎಲ್ಲ ಮಂತ್ರಿಗಳು ಯಾರ್ಯಾರಿದ್ದಾರೆ, ಎಷ್ಟು ಜನರ ಮೇಲೆ ಎಫ್ ಐ ಆರ್ ಇದೆ, ಎಷ್ಟು ಜನರ ಮೇಲೆ ಚಾರ್ಜ್ ಶೀಟ್ ಇದೆ, ಯಾರೆಲ್ಲ ಜಾಮೀನಲ್ಲಿದ್ದಾರೆ, ಅವರೆಲ್ಲ ರಾಜೀನಾಮೆ ಪಡಲಿ ಪಡ್ಕೊಳ್ಳಿ. ಸಂತೋಷ್ ಹೆಗ್ಡೆ ಅವರು ಒಬ್ಬ ನಿವೃತ್ತ ನ್ಯಾಯಮೂರ್ತಿಗಳು, ಅವರು ಸಲಹೆಗಳು ಕೊಡ್ತಾರೆ, ನಾವು ಅದನ್ನು ಗೌರವಿಸ್ತೀವಿ. ಆದರೆ ಅವರಲ್ಲಿ ಕೇಳಿ, ಅವ್ರನ್ನ ಕೇಳಿ ದಯವಿಟ್ಟು. ಇವರೆಲ್ಲರೂ ಕೂಡ ಇದ್ದಾರಲ್ಲ ಸಂಪುಟ ಸಭೆಯಲ್ಲಿ, ಅವರ ರಾಜೀನಾಮೆನೂ ಕೂಡ ತಾವು ಕೇಳಿ. ಚುನಾವಣಾ ಬಾಂಡ್ ತಪ್ಪು ಅಂತ ಯಾರು ಹೇಳ್ತಾ ಇಲ್ಲ. ಬೆದರಿಕೆ ಹಾಕಿ ಆಮಿಷಗಳನ್ನು ಒಡ್ಡಿ ಯಾರು ಬ್ರ್ಯಾನ್ ಆಗಿದ್ದಾರೆ ಕಂಪನಿಗಳು ಅವರಿಂದ ತಗೊಂಡಿದ್ದಾರೆ. E D, C B I, I T ಈ ಸಂಸ್ಥೆಗಳನ್ನು ಉಪಯೋಗಿಸಿ ಎಲೆಕ್ಟ್ರಲ್ ಬಾಂಡ್ಸ್ ಮೂಲಕ ಪಕ್ಷಕ್ಕೆ ಮತ್ತು ಅವರ ರಾಜಕೀಯ ವ್ಯವಸ್ಥೆಗೆ ಹಣವನ್ನು ಸಮ್ ಪಡ್ಕೊಂಡಿದ್ದಾರೆ ಅಂತ ಹೇಳುವಂಥ ಆರೋಪ, ಅದರಲ್ಲಿ ಎಫ್ ಐ ಆರ್ ದಾಖಲೆ ಆಗಿದೆ. ಅವರು ಆರ್ಥಿಕ ಸಚಿವರು, ಅವ್ರ ಕೆಳಗಡೆ ಬರ್ತದೆ ಈ ಸಂಸ್ಥೆಗಳು ಕೆಲವು. ರಾಜೀನಾಮೆ ಕೊಡ್ತಾರಾ? ಕೊಡ್ತಾರಾ ರಾಜೀನಾಮೆ? ಕೊಡಲಿ. ಬೇರೆಯವ್ರಿಲ್ವಾ ಅವ್ರ ಸಚಿವ ಸಂಪುಟದಲ್ಲಿ? ಹೆಸರು ಹೇಳ್ಬೇಕಾ ಈಗ? ಹೆಸರು ಹೇಳಿದ್ರೆ ಸರಿ ಹೋಗೋದಿಲ್ಲ. ಬಟ್ ಇದ್ದಾರಲ್ಲ, ಎಫ್ ಐ ಆರ್ ಇರೋರು ಇದ್ದಾರೆ, ಚಾರ್ಜ್ ಶೀಟ್ ಇರೋರು ಇದ್ದಾರೆ, ಜಾಮೀನಲ್ಲಿದ್ದಾರೆ. ಅವರೆಲ್ಲರೂ ಕೂಡ ರಾಜೀನಾಮೆ ಕೊಟ್ಬಿಟ್ಟು ಬಂದು ಒಂದು ಪತ್ರಿಕಾಗೋಷ್ಠಿ ಮಾಡಿ ನಮ್ಮ ನೈತಿಕತೆಯನ್ನು ಪ್ರಶ್ನೆ ಮಾಡಲಿ, ಯಾವಾಗ ಅದಕ್ಕೆ ಉತ್ತರ ಕೊಡ್ತಾರೆ. ಮೂಡ ಹಗರಣದಲ್ಲಿ ಇವತ್ತವರೆಗೂ ಯಾರೂ ಕೂಡ, ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ ಮತ್ತೆ, ಯಾರೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಪಾತ್ರ ಏನು ಅಂತೇಳಿ ಒಂದು ಇಂಚು ಕೂಡ ತೋರ್ಸೋಕ್ಕಾಗಿಲ್ಲ. ತೋರಿಸಲಿ, ರಾಜೀನಾಮೆ ಬಗ್ಗೆ ಚರ್ಚೆ ಮಾಡಿ.